ಅಥವಾ ಏನೋ ದೊಡ್ಡ ಒಂದು ಸಾಧನೆಯನ್ನು ಮಾಡ್ತೇನೆ ಅಂತ ಹೇಳಿಕೊಂಡು ಯಾವುದೇ ಕಾರಣಕ್ಕೂ ಜನ ಮೆಚ್ಚುಗೆ ಮಾಡಿ ಎಲೆಕ್ಷನ್ ಸಲ್ಲ ಸಹ ಬಿ ಜೆ ಪಿ ಜಯಬೀರಿಯನ್ನು ಪಡಿತಾ ಇದ್ದಾರೆ ಇತರ ಚುನಾವಣೆಗೂ ಸಹ ನಾವು ನಿಶ್ಚಿತವಾಗಿ ದೊಡ್ಡ ಒಂದು ಹೋಮಕೊಂದಿಗೆ ಸರ್ಕಾರ ರಚನೆ

ಎಲೆಕ್ಷನ್ಸ್ಗಳ ಚರ್ಚೆ ಮಾಡಿ ಈ ಸರ್ಕಾರದ ವಿವರಣೆ ತರೋನಾ ಜನರಿಗೆ ಗಮನಕ್ಕೆ ತರುವುದರ ಮೂಲಕ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸೋ ಕೂಡ ವಿಶೇಷವಾದ ಗಮನ ಕೊಡಬೇಕು ತೀರ್ಮಾನ ಮಾಡಿದ್ದೇವೆ ಅದರಂತೆ ಇವತ್ತು ಸಭೆ ನಡೀತಾ ಇದೆ ನಮ್ಮ ಕೃತ ಆನ್ವರ್ಡ್ಸ್ ದ ಡಿಸ್ಟ್ರಿಕ್ಟ್ ಲೆವೆಲ್ ಇಂಪಾರ್ಟೆಂಟ್ ಲೀಡರ್ಸ್ ಲೀಟಿಂಗ್ ಕಂಡಕ್ಟೆಡ್ ಆ್ಯಂಡ್ 5-6 districts important leaders we are going to discuss. Sometimes the outreach and also in future election and local body election also we are going to discuss today. And uh, within 4-5 days we are going to complete almost all the district important leaders which thank you. Then you